ಏನಾಯ್ತು ದೋಸ್ತ?
ಏನಿಲ್ಲ ಏನಿಲ್ಲ. ಮಗ ತಿರುಪತಿ ಕೂಡಿಕೆ ನಮಗೂ ದೆವ್ವದ ಕಾಣಕತ್ತವ.
ನಡಿ.
ಏ ನನ್ನ ಹಸು ಸ್ಟಾಪ್ ಮಾಡ್ರಿ.
ಇನ್ನ ಹಸಾಗ್ಯದ ನಿನಗ?
ಯಾರಿಗೆ? ನನಗಿಲ್ಲ, ಹಸುವಾಗಿಲ್ಲ.
ಮತ್ ಗಾಡಿ ಸ್ಟಾಪ್ ಮಾಡಂದಲ್ಲೇ.
ಏನ ಅಂದಿಲ್ಲಪ್ಪ, ಇವಂದ್ರ
ಏ, ಹುಚ್ಚ ಸುಳ್ಳು ಏನ್ ಅಂದಿಲ್ಲ, ಏನೋ ಮಾತಾಡ ಸುಮ್ ಕೂತಿನ.
ಇದು
ಏ ಗಾಡಿ ಸ್ಟಾಪ್ ಮಾಡು, ಹಸುವಾಗಿಲ್ಲ.
ಹಸು ಆಗ್ಯದಲ್ಲ ನಿನಗೆ?
ಯಪ್ಪು ಹಸು ಆಗಿಲ್ಲ ಒಮ್ಮರೆ, ನನಗೆ ಯಾಕೆ ತಿಳ್ತೀನತಿ?
ಒಂದು ಹಸು ಆಗ್ಯದ, ಗಾಡಿ ಸ್ಟಾಪ್ ಮಾಡೋಣಾಗತ್ತಲ್ಲ.
ನಾ ಅಂದಿಲ್ಲ ಅಪ್ಪ, ಅಂದಿಲ್ಲ.
ಅಂದಿಲ್ಲ?
ಇಲ್ಲ, ಅಂದಿಲ್ಲ.
ಅವನು ನನಗೆ ಮಾಡ್ರ ಏನೋ ಇದು.
ಏ ಹಸು ಸ್ಟಾಪ್ ಮಾಡು.
ಮಂದಿ ಹಚ್ಚ ಆಟ ಹಚ್ಚಿರು ಏನು ಊಟ ಏನಾಗಿದ್ರಿ?
ಅಲ್ಲೇ ಹಿಡ್ದು ನಾನು ಗ್ಯಾರಂಟಿ ಹಾಕ್ತೀನಿ, ಹಣ ಸುಟ್ಟು ತಿಳ್ತೀನಿ ನನಗೆ. ಹಸುವಾಗಿಲ್ಲ ನನಗೆ.
ಯಾವ ಹಸು ಆಗಿದೆ
ಹಸುವಾಗಿಲ್ಲ, ನಾನು ಒಂದಾಗ ಹೋಗ್ತೀನಿ, ಒಂದಕ್ಕೊಂದು.
ಏ ಮಂಗೆ ಆಡ್ಸಿ ಮನೆ ಕರೆ ಒಂದ ಕೊಯ್ಯಾಕತ್ತ ಊಟ ಹಸು ಆಗ್ಯದ ಹೇಳಿ ನಿನಗೆ.
ಇಲ್ಲ ಇಲ್ಲ ಮರ, ಒಂದ ಕಷ್ಟ ಬಂದವು.
ಅಂದ ಇಲ್ಲವ.
ಅಂದ ಅವನೇ ಅಂದನ.
ಏ ಏನು ಗೊತ್ತಾಗಲ್ದು. ಏ ಮಂಗೆ ಆಡ್ಸಿ ಮನೆ ದೋಸ್ತ ಅದಾನಲ್ಲೇ.
ಹೌದು.
ಆಯ್ತು.
ಏನ್ ಹಬ್ರೆ?
ಹಿಂಗೆ ಎಚ್ಚರ ಆಯ್ತಲ್ಲ.
ಹಸು ಆಗ್ಯದ ತಾ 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 ಕೊಡ್ತೀನಿ ಬಾರೋ ಮರ. ಏನ ತಲಿ ತಿನ್ನಾಕತಾನ ಮರ ಒಯ್ದಿವ.
ದೋಸ್ತ, ನಾ ಯಾವಾಗ ಸಿಂಗಲ್ ಇರ್ತೀನಲ್ಲ, ಅವ್ನ್ ದೆವ್ವ ಕಾಣಿಸ್ತಾ ಇಲ್ಲ, ಹಿಂಗ್ಯಾಕುಲೆ?
ಮಂಗೆ ಆಡ್ಸಿ ಮನೆ ನಡ.
ಯಪ್ಪ.
ಮಂಗೆ ಅಡ್ಸಿ ಮಗ ಬಂದ್ ಕಿಸ.
ಹಾ ಹೇಳಿ ಹಸುವನ ಆಯ್ತಿಲ್ಲ, ಹಿಡಿ ತಂದಿನ ಬಳಕೆ ತಿನ್ನು.
ಯಪ್ಪೋ ದೆವ್ವ.
ಏ ದೇವಲ್ಲ ದೋಸ್ತದನ.
ಇಲ್ಲ ದೋಸ್ತ, ದೆವ್ವ ಅದಾನವ.
ಏನ ಮಂಗೆ ಆಡ್ಸಿ ಮಗ ಅದೇ ಇದು.
ಎಲ್ಲಿ ಬಂದಿಲ್ಲ ನೀ ಅಂತ್ರ?
ಅಟ್ ಒಟ್ಟು ಬಳಕೆ ತಿಂದೆ.
ಅಯ್ಯಪ್ಪ, ಒಂದೇ ಬಾಯಿಗೆ ತಿಂದ, ನೀವು ತಿಂದ್ರೆ.
ನಾವ್ ತಿಂದೇವ?
ಮತ್ತ ಅಲ್ಲೇ ಅದೇ ಒಂದ್ ಬಾಯಿಗೆ ತಿಂದಿದ್ನ.
ಅಂದು ಕಸ್ಕೊಂಡ್ ತಿಂದವ.
ಏ ಹೋಗ್ಬಿಡ್ರೆ, ಬರೇ ಜಗಳ ಮಾಡೋದಾಯ್ತು. ಈಗ ಹೊಟ್ಟೆ ತುಂಬ್ತಿಲ್ಲ ನಿಂದು?
ಇಲ್ಲಪ್ಪ, ನನ್ನ ಹೊಟ್ಟೆ ತುಂಬಿಲ್ಲ.
ನಾ ಹೊಟ್ಟೆ ತುಂಬಿಲ್ಲ?
ಇಲ್ಲ.
ಆಯ್ತಾ ಅಡಿ, ಒಂದ್ ಸಿಗರೇಟ್ ಹೊಡೆದ್ಬಿಟ್ರೆ ಪೂರ್ತಿ ಹೊಟ್ಟೆ ತುಂಬಿರ್ತದ ನೋಡಿ.
ಏ ಸಿಗರೇಟ್ ಕೊಡು, ನಾ ದೆವ್ವ ಅದೇನಿ. ಮಂಗೆ ಅಡ್ಸಿ ಮಗನೇ, ಮಗಕ್ ಬಣ್ಣ ಹಚ್ಕೊಂಬಂದ್ ದೆವ್ವ ಅಂತ ಹೇಳ್ತೇನೆ.
ಏ ದೋಸ್ತ, ಬಸನ್ ಕಿಡ್ನಾಪ್ ಮಾಡ್ಬಿಡ್ಲ, ಇಳಿ ನಡಿ.
ಏ ಅವ್ರ ಬಿಡ, ದೆವ್ವ ಅದಾನವ.
ಲೇ ಮಂಗ್ಯ ಹಡ್ಸಿ ಮಗನೇ, ದೋಸ್ತ ಲೇ, ಇಳಿ ನಡಿ.
ಹಂಗ.
ಅದೇ ಏನೇ ಗಾಡಿ ಐತ್ ಬಾರು ಲೇ.
ಏ
ಬಾ. ಹಬ್ಬ. ಥೋ, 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 ಥೋ.
ಏ ದೋಸ್ತ, ಯಾಕೆ ಹೊಂಟಿಲ್ಲ?
ಏ ಗಾಡಿ ಚಾಲ ಬಾರ್ಲ ಹೋನ.
ಇಟ್ಟದ ಏನು ಮತ್ ನಾ ಹರ್ಯಾಗ ಹೊಂಟಿದೇನ ಅಂದ ತಡಿಯ.
ಏನ್ ವಾಪಸ್ ಸಿಗಂಡ್ರದ ಮರೆ, ಗಾಡಿ ಚಾವಿನೇ ಚಾಲು ಮಾಡಿಲ್ಲ, ಗಾಡಿ ಚಾಲು ಆಗಂದ್ರ ಹೆಂಗ?
ಬಸಂತಿ ನಾಚ್, ಬಸಂತಿ ನಾಚ್.
ಏ ನಾ ಡ್ಯಾನ್ಸ್ ಹೊಡಂಗಿಲ್ಲ.
ಡ್ಯಾನ್ಸ್ ಹೊಡಿಯಲ್ಲ ಮಗನೇ, ಈ ಕಲ್ ತೊಗೊಂಡ್ ತಲೆ ಹಾಕ್ತೀನಿ, ಡ್ಯಾನ್ಸ್ ಹೊಡ್ಲಿಕ್ಕ ಡ್ಯಾನ್ಸ್ ಹೊಡಿ.
ಗನ್ ತೊಗೊಂಡ್ ಮುಕ್ಕಳ ಇಟ್ಕೋತೇನ, ಗಣ್ಣಿಲೆ ಹೊಡಿಯಲ್ಲ.
ಏಯ್ ಗತ್ತಿರ್ಲಿ ನೀನ್. ಏ ನೀ ಡ್ಯಾನ್ಸ್ ಮಾಡ್ಲಿಲ್ಲ ಸೀದಾ ಈ ಗಂತ ಡಮ್ ಹಚ್ಬಿಡ್ತೀನಿ ನಾನು. ಮಗನೇ, ಮುಖಕ್ಕೆ ಬಣ್ಣ ಹಚ್ಕೊಂಡ್ ಕೇಸ್ ಎಲ್ಲಾರು ದೇವತೆ ಅನ್ಸಾಗತ್ತಿ.
ಏ ನಾ ನಿಜವಾಗಿ ದೆವ್ವದೀನಿ.
ದೆವ್ವದೆ ಒಳ ಚಡ್ಡಿ ಹಾಕೇನ?
ನಾ ಏನ್ ಹೇಳ್ತೀನಿ, ನಿಜವಾಗಿ ದೆವ್ವದಿಲ್ಲ.
ಏ ನೀ ದೆವ್ವದಿ ಅಂತ ನಾ ಹೆಂಗ್ ನಮ್ಮಲ್ಲ?
ನಾ ನಿಮ್ಗೆ ದೆವ್ವನು ತೋರಿಸ್ಬೇಕಿಲ್ಲ.
ಹಾ ತೋರ್ಸು. ಏ ಎಲ್ಲ ನಿಲೆ ಮಾಯದ್ಮೇಲೆ ನಾನೇ ನಿಮಗೆ ಕೇಳ್ತೀನಿ, ಎಲ್ಲೋ
ಎಲ್ಲೋದ ಬಾಸ್? ಎಲ್ಲಿ ಹೋದ
ಎಲ್ಲಿ ನಿಲೆ?
ಬಾಸ್? ನಿನ್ನಿಂದ ಬಾಸ್.
ಎಲ್ಲಿ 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 ಮುಂಗೆ ಸುಳ್ಳು ಆಯ್ತಲ್ಲ, ಹುಡುಕ್ಯಾಡ್ರಿ ಎಲ್ಲ ನೋಡ್ರಿ ಅವ.
ಬಾಸ್ ಸಿಕ್ಕ.
ಎಲ್ಲಿ?
ಇಲ್ಲೇ ಇದ್ದಾರೆ.
ಮಂಗೆ ಹರ್ಸಿ ಬಾಲಿ, ಹುಡುಕ್ಯಾಡ ಬಾಲಿ. ಏ ಮಂಗೆ ಹರ್ಸಿ ನನಗೆ ಹೊಡ್ತಿ, ನನಗೆ ಹೊಡ್ತಿ ಮಗನೇ.
ಬಾಸ್ ನಾ ಹೊಡೆದಿಲ್ಲ ಬಾಸ್.
ಮತ್ತೆ ಯಾರು ಹುಡುಗ ಮಗನೇ ಅವತ್ತ?
ನನಗೇನು ಗೊತ್ತು ಬಾಸ್, ದೆವ್ವ ಹೊಡೆದಿರ್ಬೇಕು.
ಹುಡುಗ್ಲೆ ದೊಡ್ಡ ಹುಡುಗ್ರೆ ಮಂಗೆ ಹರ್ಸಿ ಮಕ್ಳು ಏನು ಎಲ್ಲೋ ತಿಳಿದ್ದೆವು ದೆವ್ವ ಎಲ್ಲ ಬೆಲೆ ಇಲ್ಲ ಸಿಕ್ತು ದೆವ್ವ. ಏ ಮಂಗೆ ಹರ್ಸಿ ಸರಿ ಒಳ್ಳೆ ನನ್ನ ಯಾಕೆ ಹಿಡ್ಕೊಳುತ್ತೆ? ದೆವ್ವ ಹುಡ್ಕಾನ ಮಗ ತೆಕ್ಕೆ ಬರ್ತೇನೆ ನನಗೆ ದೆವ್ವ. ಏ ನೀ ಕರೆ ಕರೆ ದೆವ್ವ ಅದು ಬಾರೋ ಮರೆ.
ಹಿಡ್ದೆ ಬಾಸ್, ಹಿಡ್ದೆ ಬಾಸ್, ಹಿಡ್ದೆ.
ಮಗನೇ ತಾನೇ ಬಂದದ್ದು, ತಾನೇ ಬಂದ್ಮೇಲೆ ಏನ್ ಹಿಡ್ತಿ?
ಈಗ ನಂಬ್ತಿರಲ್ ದೇವ.
ಏ ಹಿಂಗೆ ಕೂತಿಲ್ಲ, ಏನಾಗ್ಯದ? ಅವರೇ ಕೊಡೋದ್ರಲ್ಲ.
ನಂಗೆ ಗೊತ್ತಿಲ್ಪ, ಯಾಕೆ ಕೊಡೋದ್ರತ್ತಾರ.
ನಿಮ್ಗೆ ಏನು ಮಾಡಿಲ್ಲ ಅವರು?
ಇಲ್ಲ.
ಬಾ ಬಾ ಹೋಗ್ ಬಾ, ಮನೆ ಹೋಗ್ಬಿಡು ಮನ.
ಹೊಟ್ಟೆ ಸೂತು ಮತ್ತ.
ಏ ನನ್ ತಾಗ ರೊಕ್ಕಿಲ್ಲಪ್ಪ. ರೊಕ್ಕ ಇಲ್ಲ.
ಏ ಕಿಶೋ ಇದ್ದಿರ್ಬೇಕು ನೋಡು ಮರೆ.
ಏ ಮಂಗೆ ಹರ್ಸಿ ಗಪ್ಪ ಗೊತ್ತಾಗಿಲ್ಲ.
ನಿನ್ನ ಕಡೆ ಎಷ್ಟದು?
ರೊಕ್ಕ ಇಲ್ಲ ನನ್ ಕಡೆ, 1 ರೂಪಾಯಿ ಇಲ್ಲ.
ರೊಕ್ಕ ಇಲ್ಲ, ಬಾಯ್.
ಯಾಕ?
ಬಾ ಹೇಳ್ತೀನಿ. ಬಾಯ್, ಒಂದ್ ಸಿಗರೇಟ್ ಇದ್ರೆ ಕೊಡು.
ಏ ಇಲ್ಲೋಗೋ.
ರೊಕ್ಕ ಕೊಡ ತಂಬರ್ತೀನಿ 10 ರೂಪಾಯಿ.
ಏ ಯಾವ
ಹಾ.
ಹೇ ಯಪ್ಪ ದೆವ್ವಲೇ.
ಈಗ ಗೊತ್ತೈತೆ ನಿನಗ? ನಾ ಅವಾಗ ಹೇಳಕತ್ತಿದ್ದಿಲ್ಲ ನಿನಗ?
ಓ, ನಂಗೆ ಗೊತ್ತಿಲ್ಲ. ದೋಸ್ತ ನಡಿ, ಮೊದಲೇನ ದವಾಖಾನೆ ಕರ್ಕೊಂಡು ನಡಿ.
ಏ ದವಾಖಾನೆ ಬೇಡ, ಸ್ವಾಮೀಜಿ ಕರ್ಕೊಂಡು ಹೋಗಂತ ನಡಿ.
ಹಾ ಹಾ ನಡಿ ನಡಿ. ಸ್ವಾಮೀಜಿ, ನಮ್ ದೋಸ್ತಿಗೆ ಏನಾಗಿದೆ ನೋಡ್ರಿ.
ಏನ್ ಇಲ್ಲಿ ಅಂದ್ರ ದುರ್ಬಿನ್ ಹಾಕಿ ನೋಡ್ಲೇನ?
ಸ್ವಾಮಿ, ನಮ್ಮ ದೋಸ್ತಿಗೆ ಏನಾಗ್ಯದ ನೋಡ್ರಿ.
ದೆವ್ವ ಐತಿ ಇವನ್ ಮೈಯಾಗ.
ಹೌದೌದ್ರಿ.
ಚಾಮ್ ಚುಮ್ ಚಾಮ್ ಚುಮ್ ಚುಮ್, ಸೀದಾ ಮುಕುಳಿ ಮುಚ್ಕೊಂಡು ಸುಡ್ಗಾಕ್ ನಡಿ.
ವಾವ್, ಏನ್ ಡೈಲಾಗ್ ರೀ ಸಮರ ನಿಮ್ದು. ನಿಮ್ ಡೈಲಾಗ್ ನೋಡಿ ಹರದೇ ಬಿಡ್ತೀರಿ.
ಮಗನೇ, ಅದು ಡೈಲಾಗ್ ಅಲ್ಲ, ದೆವ್ವ ಓಡ್ಸು ಮಂತ್ರ ಇದು. ಓಂ ಚಾಮ್ ಚುಮ್ ಚಾಮ್ ಚುಮ್, ಸೀದಾ ಮುಕುಳಿ ಮುಚ್ಕೊಂಡು ಸುಡ್ಗಾಕ್ ನಡಿ. ಓಂ ಚಾಮ್ ಚುಮ್ ಚಾಮ್ ಚುಮ್ ಚುಮ್, ಸೀದಾ ಮುಕುಳಿ ಮುಚ್ಕೊಂಡು ಸುಡ್ಗಾಕ್ ನಡಿ. ಯಾರ್ ನೀ?
ನಾ ಚೇರ್ ತುಸ್ವಾಕ್ ಬಂದೀನ್ರಿ.
ಸ್ವಾಮೀಜಿ ನಾ ಹೇಳ್ತೀನಿ ಸ್ವಾಮೀಜಿ, ನಾ ಹೇಳ್ತೀನಿ ಸ್ವಾಮೀಜಿ.
ಹಾ ಹೇಳು.
ನೋಡ್ರಿ ಸ್ವಾಮೀಜಿ, ನಮ್ ಹುಡುಗಿ ಕೈ ಕೊಟ್ಟಾಳಂತ ನಾನ್ ಡಿಪ್ರೆಷನ್ದಾಗ ಹೋಗಿದ್ದೆ ರೀ.
ಡಿಪ್ರೆಷನ್ ದಾಗ ಯಾರಿಗ್ ಕರ್ಕೊಂಡ್ ಹೋಗಿದ್ದೀನಿ?
ಡಿಪ್ರೆಷನ್ದಾಗ ಯಾರಿಗೂ ಕರ್ಕೊಂಡ್ ಹೋಗಿಲ್ರಿ, ನಾ ಮಾನಸಿಕ ಒಳಗಿದ್ದೆ ರೀ ಸ್ವಾಮೀಜಿ.
ಹಾ ಹೇಳ, ಏನಾಯ್ತು?
ಸ್ವಾಮೀಜಿ, ನಮ್ ಹುಡುಗಿ ನನ್ನ ಕೈ ಕೊಟ್ಟಿದ್ದಿಲ್ರಿ, ಅದ್ರಾಗ ನಾ ಡಿಪ್ರೆಷನ್ದಾಗ ಕೂತಿದ್ದೆ ರೀ. ಇವ ನಮ್ ಹುಡುಗಿ ಕರ್ಕೊಂಡ್ ಹೊಂಟಿದ್ದಾರಿ ಕೈ ಹಿಡ್ಕೊಂಡು, ಅದೇ ಸಿಟ್ನಾಗ ನಾ ಸಾಯಿ ಹೊಡೆದ್ ಬಿಟ್ಟೆ ರೀ.
ಏ ಎದಕ್ ಅಳಾತಿ?
ತಪ್ಪು ತಿಳ್ಕೊಂಡನ್ರಿ, ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡನ್ರಿ.
ಹಾ ಏನ್ ಮಿಸ್ಟೇಕ್ ಆಗಿದೆ, ಏನ್ ತಪ್ಪಾಗಿದೆ ಹೇಳ ಹಂಗೆ.
ಆಕಿ ನಮ್ ತಂಗಿ ಇದ್ದಳ್ರಿ.
ಸ್ವಾಮೀಜಿ ತಪ್ಪಾಗೈತ್ರಿ, ನನ್ ಕಡೆಲಿಂತ್ರ ತಪ್ಪಾಗೈತ್ರಿ. ನನಗೇನು ಮಾಡ್ಬೇಡ ಅಂತ ಹೇಳ್ರಿ ಸ್ವಾಮೀಜಿ, ನನಗೇನು ಮಾಡ್ಬೇಡ ಅಂತ ಹೇಳ್ರಿ ಸ್ವಾಮೀಜಿ.
ಅಲ್ಲ ಹಲ್ಕಟ್ ನನ್ನ ಮಗನೇ, ಒಯ್ದು ನೀ ಸಾಯ್ ಹೊಡ್ದೆ ಅವನಿಗೆ.
ಏ ನಾ ಅವ್ನ್ ಬಿಡುದಿಲ್ರಿ, ಅವ್ನ್ ತೊಗೊಂಡ್ ಹೋಗ್ತೀನ್ರಿ, ನಾ ಬಿಡುದಿಲ್ರಿ ಅವನ.
ನೋಡಪ್ಪ, ಆಗಿದ್ದ ಆಗ್ಯದ, ಹೋಗಿದ್ ಹೋಗ್ಯದ, ಬಿಟ್ಬಿಡು. ತಪ್ಪಾಗ್ಯದ ನಾನೇಲಿ ಬಿಟ್ಬಿಡು.
ಏ ನಾ ಬಿಡುದಿಲ್ಲ. ಹಾ ನಾ ಬಿಡ್ತೀನಿ. ಮತ್ತೆ ಬಿಡ್ತೀನಿ. ಅಕಸ್ಮಾತ್ ನಮ್ ತಂಗಿ ಜೋಡಿ ಚಂದ್ರಿಲ್ ಕುಂತ್ಕೋ, ಮತ್ತ ಬರ್ತೀನಿ. ಹಾ
ನೋಡ್ಲಿ, ಅವ್ರ ತಂಗಿ ಜೊತೆ ಚಂದ ಇರ್ಲಿಕ್ಕಂದ್ರ ಅಕಸ್ಮಾತ್ ಕಾಡ್ಸಿನ ವಾಪಸ್ ಬರ್ತಾನಂತವ. ಹೇಳ್ತೀನಿ.
ಆಯ್ತು, ಎಲ್ಲರೂ ಪೋಕತ್ತನ್ರಿ.
ಹೋಕ್
ಹೋಕ್.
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 ಒಬ್ರೊಬ್ರಲ್ಲ, ಎಲ್ಲರೂ ಕೂಡ ಸೊಮ್ಮೆ ಏನ್ರಿ.